ಸುಪ್ರಸಿದ್ಧ ಪಿಟೀಲು ವಾದಕನೊಬ್ಬನು ಒಮ್ಮೆ ಒಂದು ದೊಡ್ಡ ಸಂಗೀತದ ಕಚೇರಿಯಲ್ಲಿ ಪಿಟೀಲನ್ನು ನುಡಿಸುತ್ತಿದ್ದನು. ಇದ್ದಕ್ಕಿದ್ದಂತೆ ಪಿಟೀಲಿನ ಮೂರು ತಂತಿಗಳು ಒಂದಾದ ಮೇಲೆ ಒಂದರಂತೆ ಕಿತ್ತು ಹೋದವು. ಆದರೆ ಆ ಪಿಟೀಲು ವಿದ್ವಾಂಸನು ಸೋತು ಹೋಗಲಿಲ್ಲ. ತನ್ನ ವಿದ್ವಾಂಸ ಚಾತುರ್ಯ ಎಲ್ಲವನ್ನು ಉಪಯೋಗಿಸಿ ಉಳಿದ ಒಂದೇ ತಂತಿಯಿಂದ ಬಹಳ ಚೆನ್ನಾಗಿ ಪಿಟೀಲನ್ನು ಬಾರಿಸಿ ಕಚೇರಿಯನ್ನು ಮುಗಿಸಿದನು. ಒಬ್ಬ ಪ್ರಾರ್ಥನಾ ವೀರನು ಸಾಕು ಒಬ್ಬ ಗೋಲಿಯಾತನನ್ನು ಬೀಳಿಸಲು. ದಾವೀದನು 1000 ಕಲ್ಲುಗಳಿಂದಲ್ಲ, ಒಂದೇ ಒಂದು ಕಲ್ಲಿನಿಂದ ಗೋಲಿಯಾತನನ್ನು ಕೊಂದನು. 5000 ಜನರನ್ನು ಪೋಷಿಸಲು ಮುಂದೆ ಬಂದ ಒಬ್ಬ ಹುಡುಗನ ತ್ಯಾಗದ ಹೃದಯ ಸಾಕಾಗಿತ್ತು. ದೇವರಿಗೆ ನಿಮ್ಮ ಅಗತ್ಯವಿದೆ. ನಿಮ್ಮ ಅಂತರ್ಯದಲ್ಲಿ ಕರ್ತನ ಕಲ್ವಾರಿ ಪ್ರೀತಿ ತುಂಬಲು ಸ್ಥಳ ಕೊಡಿರಿ. ಆತನು ನಿಮ್ಮ ಮೂಲಕ ದೊಡ್ಡ ಕಾರ್ಯಗಳನ್ನು ಮಾಡುತ್ತಾರೆ. ಒಬ್ಬರಿಂದ ಹಲವು ಸಂಗತಿಗಳನ್ನು ದೇವರು ಮಾಡಲು ಶಕ್ತರಾಗಿದ್ದಾರೆ.